ನಗರದ ಅಭಿವೃದ್ಧಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದೇನೆ ಎಂದು ವರಸಿದ್ಧಿ ವೇಣುಗೋಪಾಲ್ ರವರು ಹೇಳಿದ್ದಾರೆ.
ಅಭಿವೃದ್ಧಿ ಕಡೆಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ, ಸ್ವಚ್ಛತೆಗೆ ಕಡೆಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ವಿದ್ಯುತ್ ದೀಪಗಳನ್ನು ಅಳವಡಿಸುವ ಸಂದರ್ಭದಲ್ಲಿ ಈ ಹಿಂದೆ ಇದ್ದಂಥ ಎಲ್ಲ ಹಳೆ ದೀಪಗಳನ್ನು ತೆಗೆದು ಹೊಸ LED bulb ಹಾಕುವಂಥ ಕೆಲಸವನ್ನು ನಗರದಲ್ಲಿ ನಾವು ಮಾಡಿದ್ದೀವಿ. ಈ ಹಿಂದೆ ಒಂದೊಂದು ವಾರ್ಡಿಗೂ ಒಂದೊಂದು ವಿದ್ಯುತ್ ದೀಪ ಕೊಡೋದು ಕಷ್ಟ ಆಗಿತ್ತು. ನಾವು ಬಂದ ನಂತರ ಎಲ್ಲ ನಮ್ಮ ಹಳೆಯ ದೀಪಗಳನ್ನು ತೆಗೆದು ಹೊಸ ದೀಪಗಳನ್ನು ಅಳವಡಿಸಿದ್ದೀವಿ.
ನಗರಸಭೆ ಸಾಮಾನ್ಯ ಸಭೆಯ ಕೊನೆಯಲ್ಲಿ ಲೆಕ್ಕಪತ್ರಕ್ಕೆ ಅನುಮೋದನೆ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ನಡುವೆ ನಂಬರ್ ಗೇಮ್ನಲ್ಲಿ ಕೋಲಾಹಲವೇ ನಡೆಯಿತು. ಚಿಕ್ಕಮಗಳೂರು ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯ ಅಂತ್ಯದ ವೇಳೆ ಲೆಕ್ಕಪತ್ರ ಅನುಮೋದನೆ ವಿಚಾರವಾಗಿ ನಿರೀಕ್ಷೆಯಂತೆ ಕೋಲಾಹಲವೇ ನಡೆಯಿತು. ಅನುಮೋದನೆಗೆ ಬಹುಮತ ಇಲ್ಲವೆಂದು ಪ್ರತಿಭಟನೆ ನಡೆಸಲು ಮುಂದಾದ ಬಿಜೆಪಿ ಹಾಗೂ ಜೆಡಿಎಸ್ ಸದಸ್ಯರು ಹೇಳಿದಂತೆ ಕಾಂಗ್ರೆಸ್ ಸದಸ್ಯರು ಅಧ್ಯಕ್ಷರಿಗೆ ತಮ್ಮ ಬೆಂಬಲ ಸೂಚಿಸಿದರು.
ಕೊಡ್ತೀನಿ, ನಾಳೆ ಕೊಡ್ತೀನಿ ನಿಮ್ಗೆ.
ನಾಳೆ ಕೊಟ್ಟರೆ ಹೆಂಗೆ? ಇದ್ರ ಜೊತೆ ಬಿಟ್ಟು ನಾಳೆ ಕೊಟ್ಟರೆ ಆಗುತ್ತೆ ಹೆಂಗೆ?
ಈಗ 16 ಇದ್ರೆ ಪ್ಲಸ್ ನೀವು ಒಂದು 17 ಅವರು.
17.
ಈಗ ಒಟ್ಟು ಸದಸ್ಯರ ಸಂಖ್ಯೆ ಇರಬೇಕಲ್ವಾ? ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಅವ್ರು ಎಷ್ಟಿದ್ದಾರೆ? 17 ಇದ್ರು. ನಮ್ದು ಎಷ್ಟಿತ್ತು? 17 ಇತ್ತು, 17 ಇತ್ತು.
17, 15.
ನಾನು ಸೇರಲೇಬೇಕಲ್ವಾ? ನಾನು ಒಬ್ಬ ಸದಸ್ಯ ಅಲ್ವಾ?
ಓಕೆ, ನೀವು ಸೇರಿ 17.
17 ಎಷ್ಟಾಯ್ತು? ಈಕ್ವಲ್ ಆಯಿತು. ಅಧ್ಯಕ್ಷರಿಗೆ ವಿವೇಚನವಾಗಿ ಅಧಿಕಾರ ಇರುತ್ತೆ. ಸಮಬಲ ಇದ್ದರೆ ಮತ್ತೊಂದು ಒಟ್ಟು ಸೇರ್ಪಡೆ ಆಗುತ್ತೆ.
ನಿಮ್ಮ ಓಟ್ ಅಲ್ಲದೆ ಮತ್ತೊಂದು ಸರಿ ಸೇರ್ಕೊಂಡು
ನಾನು ಇದೊಂದೇ ಅಲ್ಲ, ಕಳೆದ 20 ವರ್ಷಗಳಿಂದ ನಾನು ಸಹಕಾರ ಸಂಘ ಸಂಸ್ಥೆಯಲ್ಲೂ ಇದೇ ರೀತಿ ನಡೀತಾ ಇತ್ತು. ಅವಾಗಲೂ ಹಲವಾರು ಸಹಕಾರ ಸಂಸ್ಥೆಯಲ್ಲೂ ನಾನು ಭಾಗವಹಿಸಿದ್ದೀನಿ, ಓಟ್ ಮಾಡಿರೋದು ನೋಡಿದ್ದೀನಿ. 17 17 ಇತ್ತು. ಒಂದು ಅಧ್ಯಕ್ಷರಿಗೆ ವಿವೇಚನೆ ಇರುತ್ತೆ. ಸಮ ಆದಾಗ ಅವರು ಯಾರ ಪರವಾಗಿ
ಸರ್,
ಅಲ್ಲ, ಸಮ ಆದಾಗ ನಿಮ್ಮ
ಆಗ್ತಾರೆ ಅನ್ನೋದು.
ಬಂದ್ರೆ ಸೇರಿಸ್ಬಿಡಿ ಸರ್.
ಹೊರತಾಗಿ.
ನಗರಸಭಾ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್ ರವರು ಮಾತನಾಡಿ, ನನ್ನ ಅಧಿಕಾರ ಅವಧಿಯಲ್ಲಿ ಚಿಕ್ಕಮಗಳೂರು ನಗರದ ಅಭಿವೃದ್ಧಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದೇನೆ ಎಂದು ಹೇಳಿದ್ದಾರೆ.
ಎಲ್ಲ ವಾರ್ಡ್ಗಳು ನನಗೆ 35 ವಾರ್ಡ್ಗಳು ಒಂದೇ, ನನ್ನ ವಾರ್ಡು ಸೇರಿದಂತೆ ಒಂದೇ ದೃಷ್ಟಿಕೋನದಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆಯನ್ನು ಈಗಾಗಲೇ ಕೊಡ್ತಾ ಇದ್ದೀವಿ. ಕಳೆದ 20-22 ತಿಂಗಳಿಂದ ನಾವು ಬಂದ ನಂತರ ಚಿಕ್ಕಮಗಳೂರು ನಗರದಲ್ಲಿ ಒಂದಿಷ್ಟು ಬದಲಾವಣೆಯನ್ನು ತಂದಿದ್ದೇವೆ.
ಅಭಿವೃದ್ಧಿ ಕಡೆಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ, ಸ್ವಚ್ಛತೆಗೆ ಕಡೆಗೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ವಿದ್ಯುತ್ ದೀಪಗಳನ್ನು ಅಳವಡಿಸುವ ಸಂದರ್ಭದಲ್ಲಿ ಈ ಹಿಂದೆ ಇದ್ದಂಥ ಎಲ್ಲ ಹಳೆ ದೀಪಗಳನ್ನು ತೆಗೆದು ಹೊಸ LED bulb ಹಾಕುವಂಥ ಕೆಲಸವನ್ನು ನಗರದಲ್ಲಿ ನಾವು ಮಾಡಿದ್ದೀವಿ. ಈ ಹಿಂದೆ ಒಂದೊಂದು ವಾರ್ಡಿಗೂ ಒಂದೊಂದು ವಿದ್ಯುತ್ ದೀಪ ಕೊಡೋದು ಕಷ್ಟ ಆಗಿತ್ತು. ನಾವು ಬಂದ ನಂತರ ಎಲ್ಲ ನಮ್ಮ ಹಳೆಯ ದೀಪಗಳನ್ನು ತೆಗೆದು ಹೊಸ ದೀಪಗಳನ್ನು ಅಳವಡಿಸಿದ್ದೀವಿ.